ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಯುವರಾಜ ಕಾಲೇಜಿನಲ್ಲಿರುವ ಅಮೃತ ಮಹೋತ್ಸವ ಸಭಾಂಗಣದಲ್ಲಿ ಸರ್ಕಾರಿ ಆಯುರ್ವೇದ ಸಂಶೋಧನಾ ಕೇಂದ್ರ ಮೈಸೂರು ಸಹಯೋಗದೊಂದಿಗೆ ಮೈಸೂರು ವಿಶ್ವವಿದ್ಯಾಲಯ ಯುವರಾಜ ಕಾಲೇಜು ಆಹಾರ ವಿಜ್ಞಾನ ಮತ್ತು ಪೌಷ್ಟಿಕತೆ ವಿಭಾಗದ ವತಿಯಿಂದ ಯುವ ಆರೋಗ್ಯ ರಾಷ್ಟ್ರ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದನ್ನು ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಡಿ ತಿಮ್ಮಯ್ಯ, ವಿಧಾನ ಪರಿಷತ್ ಸದಸ್ಯರು, KARNATAKA ಸರ್ಕಾರ, ವಿಪಿನ್ ಸಿಂಗ್, ಆಯುಕ್ತರು, ಆಯುಷ್ ಇಲಾಖೆ, KARNATAKA ಸರ್ಕಾರ, ಪ್ರೊಫೆಸರ್ ಎನ್ ಕೆ ಲೋಕನಾಥ್, ಕುಲಪತಿಗಳು, ಮೈಸೂರು ವಿಶ್ವವಿದ್ಯಾನಿಲಯ ಮೈಸೂರು, ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ, ನಿವೃತ್ತ ಶಿಶು ಹೃದ್ರೋಗ ತಜ್ಞೆ, ಜಯದೇವ ಹೃದ್ರೋಗ ಸಂಸ್ಥೆ ಬೆಂಗಳೂರು, ಪ್ರೊಫೆಸರ್ ಎಸ್ ಮಹದೇವ ಮೂರ್ತಿ, ಪ್ರಾಚಾರ್ಯರು, ಯುವರಾಜ college Mysuru, doctor Lakshminarayana Shenoy, professor Shekhar Nayak R, doctor Mahesh M S, doctor Anthony Paulraj, doctor Rajesh N ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ತೆ ಸ್ನೇಹಿತರೆ, ನನ್ನ ಹೆಸರು Doctor Rotarian Yogi Devaraj, Vice Chancellor and Vice President of Yoga University of the Americas, a religious university in Miami, Florida, U S A. I am very happy to see this name itself, Yuva Arogya Yoga Mahotsava. Friends, as you know, Yuva means always referring to youth. That is what the Mahotsava is. Celebration is going to be, and to give the health through yoga. And yoga always covers not only the physical health, mental, emotional, spiritual, intellectual, social health. It gives for everyone. But the present promo- promotion in this program is only for Yuva. That means the youth. That is why Doctor Lakshminarayan Shenoy has already congregated fifty schools, colleges in Mysore, so that all youth will get the message of yoga, so that they can keep their health perfect way, so that they can take care of our nation. So with that, it is being held. I'm really, really thankful to Doctor Shenoy and his full team for doing this great program. I'm really inspired by this program to do further programs on the strength of this program for youth. Thank you, thank you, thank you so much.
ಎಲ್ರಿಗೂ ನಮಸ್ಕಾರ. ಹನ್ನೊಂದನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಸಂದರ್ಭದಲ್ಲಿ ಯುವ ಆರೋಗ್ಯ ಯೋಗ ಮಹೋತ್ಸವ ಎಂಬ ಕಾರ್ಯಕ್ರಮವನ್ನು ಸರ್ಕಾರಿ ಆಯುರ್ವೇದ ಸಂಶೋಧನಾ ಕೇಂದ್ರ ಮೈಸೂರು, KARNATAKA ಸರ್ಕಾರ, ಆಯುಷ್ ಇಲಾಖೆ ಹಾಗೂ Mysuru University Yuvaraja College Food and Nutrition ಡಿಪಾರ್ಟ್ಮೆಂಟ್ನವರೊಟ್ಟಿಗೆ ನಾವು ಇಲ್ಲಿ ಸೇರಿದ್ದೇವೆ. ಇವತ್ತು ಸುಮಾರು ಇಪ್ಪತ್ತೈದು ಕಾಲೇಜುಗಳ ಸುಮಾರು ಮುನ್ನೂರು ವಿದ್ಯಾರ್ಥಿಗಳು, ಯುವಕರು ಯೋಗದ ಬಗ್ಗೆ ವಿಶೇಷ ಯೋಗ ಮತ್ತು ಯುವಜನರ ಆರೋಗ್ಯದ ಬಗ್ಗೆ ವಿಶೇಷ ಉಪನ್ಯಾಸವನ್ನು ಕೇಳಲಿಕ್ಕೆ ಇಲ್ಲಿಗೆ ಬಂದಿದ್ದಾರೆ. ಈ ಉಪನ್ಯ ಈ ಈ ಮಾಲಿಕೆಯಲ್ಲಿ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ, ಆ, ಪ್ರಖ್ಯಾತ ಶಿಶು ಹೃದ್ರೋಗ ತಜ್ಞರು, ಅವರು ಮಾತಾಡಲಿದ್ದಾರೆ. ಹಾಗೆ ಭಾರತ ಸರ್ಕಾರದ ಹೆಲ್ತ್ ಪಾಲಿಸಿ ಮಾಡುವ ಡಾಕ್ಟರ್ ಫ್ಲೈಟ್ ಲೆಫ್ಟಿನೆಂಟ್ ಬಾಲಸುಬ್ರಹ್ಮಣ್ಯಂ ಅವರು ಮಾತಾಡ್ತಾ ಇದ್ದಾರೆ. ಹಾಗೆ ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡಿ ಸುಮಾರು ನಲವತ್ತು ವರ್ಷಗಳ ಕಾಲ ಅನುಭವ ಇರುವಂತಹ ಡಾಕ್ಟರ್ ಸೀತಾರಾಮ್ ಅವರು ಯುವ ಆರೋಗ್ಯದಲ್ಲಿ ಬರುವಂತಹ ಸಮಸ್ಯೆಗಳೇನು ಮತ್ತು ಅದಕ್ಕೆ ಪರಿಹಾರ ಏನು ಅಂತ ಹೇಳೋದ್ರ ಬಗ್ಗೆ ಮಾತಾಡೋರಿದ್ದಾರೆ. ಅದಾದ ಮೇಲೆ ಮೈಸೂರಿನ ಹತ್ತು ಜನ ಪ್ರಮುಖ ವೈದ್ಯರು ಇವತ್ತಿನ ದಿವಸ ಯುವ ಆರೋಗ್ಯ ಗೋಷ್ಠಿ ಅಂತ ಹೇಳುವ ಕಾರ್ಯಕ್ರಮದಲ್ಲಿ ಮಾತಾಡಲಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಸುಮಾರು ಮುನ್ನೂರರಿಂದ ಮುನ್ನೂರ ಐವತ್ತು ಜನ ಪ್ರತಿನಿಧಿಗಳು ಆಲ್ರೆಡಿ ಎನ್ರೋಲ್ ಆಗಿದ್ದಾರೆ. ಈಗ ತಾನೇ ಹರೀಶ್ ಗೌಡ್ರು, ಸನ್ಮಾನ್ಯ ಶಾಸಕರು ಚಾಮರಾಜ ಕ್ಷೇತ್ರ, ಹಾಗೆ ತಿಮ್ಮಯ್ಯನವರು ವಿಧಾನ ಪರಿಷತ್ ಸದಸ್ಯರು, ಹಾಗೆ ಮೈಸೂರು ಯೂನಿವರ್ಸಿಟಿಯ ಕುಲಪತಿಗಳಾಗಿದ್ದಂಥ ಎನ್ ಕೆ ಲೋಕನಾಥ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ತಮ್ಮ ಉದ್ಘಾಟನಾ ಭಾಷಣದಲ್ಲಿ ಎಲ್ಲರೂ ಹೇಳಿರುವುದೇನು ಅಂತಂದ್ರೆ, ಯುವಕರು ನಮ್ಮ ದೇಶದ ಆಸ್ತಿ, ಯುವಕರ ಆರೋಗ್ಯವನ್ನು ರಕ್ಷಿಸಿದಲ್ಲಿ ಈ ಸಮಾಜದ ರಕ್ಷಣೆ ಆಗುತ್ತೆ, ಆರೋಗ್ಯಕರ ಸಮಾಜಕ್ಕೆ ಯುವಕರ ಆರೋಗ್ಯ ತುಂಬಾ ಪಾತ್ರ ವಹಿಸುತ್ತೆ ಅಂತ ಹೇಳೋದ್ರ ಬಗ್ಗೆ ಅತ್ಯಂತ ಮನೋಜ್ಞವಾಗಿ ಅವರು ಮಾತಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಕೂಡ ಹಾರ್ದಿಕ ಅಭಿನಂದನೆಗಳು ಹಾಗೂ ಶುಭಾಶಯಗಳೊಂದಿಗೆ ಇನ್ನೊಮ್ಮೆ ಎಲ್ಲರಿಗೂ ಸ್ವಾಗತವನ್ನು ಕೋರ್ತೇನೆ. ಇವತ್ತು ಬೆಳಿಗ್ಗೆಯಿಂದ ಸಾಯಂಕಾಲ ಸಾಯಂಕಾಲ ನಾಲ್ಕು ಗಂಟೆವರೆಗೆ ಈ ಕಾರ್ಯಕ್ರಮ ಇರ್ತದೆ. ಈ ಕಾರ್ಯಕ್ರಮದ ಕುರಿತು ಮಂಜು ಪ್ರಸಾದ್ ಅವರು ಕೂಡ ಒಂದೆರಡು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಮಂಜು ಪ್ರಸಾದ್ ಅಂತ ಹೇಳಿ, ಡೈರೆಕ್ಟರ್ ಒಂದೇ ವೆಲ್ನೆಸ್. ಮೈಸೂರು ಜಿಲ್ಲೆಯಾದ್ಯಂತ ಡಾಕ್ಟರ್ ಲಕ್ಷ್ಮೀನಾರಾಯಣ ಶೆಣೈ ಅವರ ನೇತೃತ್ವದಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಆಯುಷ್ ಹಾಗೂ ಗೌರ್ಮೆಂಟ್ ಆಯುರ್ವೇದ ಮೆಡಿಕಲ್ ಕಾಲೇಜ್, ಆ ಗೌರ್ಮೆಂಟ್ ಆಯುರ್ವೇದ ರಿಸರ್ಚ್ ಸೆಂಟರ್ ವತಿಯಿಂದ ಮೈಸೂರಾದ್ಯಂತ ನೂರ ಎಂಟು ಕಾಲೇಜು ಹಾಗೂ ಸ್ಕೂಲ್ಗಳಲ್ಲಿ ಯೋಗ ದಿನಾಚರಣೆ ಯೋಗ ದಿನಾಚರಣೆ ಆಚರಿಸಿ ಎಲ್ಲ ಮಕ್ಕಳಿಗೂ ಕೂಡ ಯೋಗ ಅಂದ್ರೆ ಬರೀ ಯೋಗಾಸನ ಮಾತ್ರ ಅಲ್ಲ, ಯಮ ನಿಯಮ ಡಿಸಿಪ್ಲಿನ್ ಬಗ್ಗೆ ಅರಿವು ಮೂಡಿಸಿ ಇವತ್ತು ಮೈಸೂರು ಯುವ ಆರೋಗ್ಯ ಯೋಗ ಮಹೋತ್ಸವ ಕಾರ್ಯಕ್ರಮ ಮಾಡ್ತಿದ್ದಾರೆ. ಮೈಸೂರಿನ ಎಲ್ಲ ಜನತೆಯ ಹಾಗೂ ಯುವ ಪೀಳಿಗೆಯ ಪರವಾಗಿ ನಾನು ನಾ ಲಕ್ಷ್ಮೀನಾರಾಯಣ ಶೆಣೈ ಅವರಿಗೆ ಹಾಗೂ ಈ ಕಾರ್ಯಕ್ರಮದ ಆಯೋಜಕರಿಗೆ ವಂದನೆಗಳನ್ನು ತಿಳಿಸ್ಕೊಡ್ತೀನಿ. Thank you.
ವೇದವನ್ನ ಬರೆದ ಹಾಗೆ ಅವರು ಬರೆದ್ರು ಅಷ್ಟೇ, ಆದ್ರೆ ಯೋಗವನ್ನ ಕಲಿಸಿದ್ದು ಶಿವ. ಅದಕ್ಕೆ ಶಿವ ಅಷ್ಟಾಂಗ ಯೋಗ ಅಂತಂತಾರೆ. ಇವತ್ತಿಗೆ ಅಮೆರಿಕಾದ ನ್ಯೂಯಾರ್ಕ್ ಇಂದ ಹಿಡ್ಕೊಂಡು ಜಪಾನ್ದ ಟೋಕಿಯೋವರೆಗೂ ಎಲ್ಲಾ ಜಿಮ್ಗಳಲ್ಲಿ ಶಿವ ಅಷ್ಟಾಂಗ ಯೋಗ ಕಲಿಸ್ತಾ ಇದ್ದಾರೆ. ಆದ್ರೆ ಶಿವ ಅನ್ನೋ ಪದ ಬಳಸೋದಿಲ್ಲ, ಬರೀ ಅಷ್ಟಾಂಗ ಯೋಗ ಅಂತಂತಾರೆ. ಶಿವ ಬಿಟ್ಟಿರೋದ್ರಿಂದ ಎಲ್ರಿಗೂ ಶಿವನನ್ನ ಮರ್ತಿದ್ದಾರೆ. ಯಾಕೆ ಮರಿಬಾರದು ಅಂತಂದ್ರೆ, ನಿಮ್ಮ ಮೆಮೊರಿ ಪವರ್ ಚೆನ್ನಾಗಾಗ್ಬೇಕು, ನೀವು ಚುರುಕಾಗಿರ್ಬೇಕು, ಆರೋಗ್ಯವಂತರಾಗಿರ್ಬೇಕು, ಖರ್ಚಿಲ್ದೇನೆ ಆರೋಗ್ಯವಂತರಾಗಿರ್ಬೇಕು ಅಂತಂದ್ರೆ ಸದಾ ನೀವು ಯೋಗವನ್ನ ಪಾಲಿಸ್ಬೇಕು. ಇದನ್ನ ಶಿವ ಯಾಕೆ ಮಾಡದ ಅಂತಂದ್ರೆ, ಅವ್ ಅವನ ಹೆಂಡತಿ ಪಾರ್ವತಿಗೆ ಸ್ಮೃತಿ ಹೊರಟೋಗ್ಬಿಟ್ಟಿರುತ್ತೆ. ಅವಳ ಗಂಡ ಯಾರು ಮಕ್ಳು ಯಾರು ಮರ್ತು ಬಿಟ್ಟಿರ್ತಾಳೆ. ಆವಾಗ ಅವಳಿಗೆ ಸ್ಮೃತಿ ತರಬೇಕು ಅಂತಂದ್ರೆ ಅವನು ಅಪಸ್ಮರ ನಗುತ್ತಾನೆ. ಕತ್ತಲು ಅಂದ್ರೆ ಅಜ್ಞಾನ. ಆ ಅಜ್ಞಾನವನ್ನ ಕತ್ತಲನ್ನ ಯಾರಿಗಾದ್ರೂ ಹಿಡಿಯಕ್ಕಾಗತ್ತಾ? ಹಾ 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 ಅಂತ ನಗುತ್ತಾನೆ. ಆವಾಗ ಶಿವನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಶಿವ ಹೇಳ್ತಾನೆ, ಆಯ್ತು ನೋಡು ಅಂತ.
ಡಮರು ಬಾರ್ಸೋಕ್ ಶುರು ಮಾಡ್ತಾನೆ. ನಮ್ಮ ಅಕ್ಷರಮಾಲೆ ಬಂದಿರೋದೇ ಡಮರುನಿಂದ. ನೃತ್ಯ ಮಾಡಕ್ ಶುರು ಮಾಡ್ತಾನೆ, ಕಾಸ್ಮಿಕ್ ಡಾನ್ಸ್. ಆ ಕಾಸ್ಮಿಕ್ ಡಾನ್ಸ್ ಮಾಡ್ತಾ ಇದ್ದಂಗೆ ಯಾವಾಗ ಅವನು ಎಲ್ಲಿ ನೋಡ್ದಲ್ಲೆಲ್ಲ ಶಿವಮಯ. ಅದಕ್ಕೆ ನಾವು ಶಿವೋಹಂ ಅಂತೀವಿ. ಇಡೀ ವಿಶ್ವದಾದ್ಯಂತ ವಿಶ್ವೇಶ್ವರ ಇದ್ದಾನೆ ಅನ್ನೋ ಪರಿಕಲ್ಪನೆ ನಮ್ಮದು. ಕಣಕಣದಲ್ಲಿದ್ದಾನೆ ಅಂತ. ಅವನು ಅಪಸ್ಮರ ಎಲ್ಲಿ ನೋಡ್ತಾನೋ ಅಲ್ಲಿ ಶಿವ ಕಾಣ್ತಾ ಇದ್ದಾನೆ. ಶಿವ ಅಂತಂದ್ರೆ ಪರಂಜ್ಯೋತಿ. ಆ ಬೆಳಕನ್ನ ಕಣ್ಣು ಕಣ್ಣು ಕುಕ್ಕು ಬಿಡುತ್ತೆ, ಕಣ್ಣು ಮುಚ್ಕೊಳ್ತಾನೆ. ಡಮರು ಶಬ್ದ ಕೇಳಕ್ಕಂತೆ ಕಿವಿ ಮುಚ್ಕೊಳ್ತಾನೆ. ಆ ನೃತ್ಯವನ್ನ ನೋಡಕ್ಕಾಗ್ದೇನೆ ಕೆಳಗಡೆ ಬೀಳ್ತಾನೆ. ಆವಾಗ ಅವನು ತನ್ನ ಕಾಲನ್ನ ಅಪಸ್ಮರ ಮೇಲೆ ಇಟ್ಟು ನಟರಾಜನ ಮೂರ್ತಿ ಇವತ್ತೇನ್ ನಾವು ನೋಡ್ತೀವಲ್ಲ, ಬಲಗಾಲು ಅಪಸ್ಮರದ ಮೇಲಿರುತ್ತೆ. ಅಪಸ್ಮರ ಅಂದ್ರೆ ಅಜ್ಞಾನ, ಅಂಧಕಾರ. ಅಜ್ಞಾನ ಅಂಧಕಾರವನ್ನ ಸಾಯಿಸಕ್ಕಾಗಲ್ಲ. ಚಾಮುಂಡೇಶ್ವರಿ ಮಹೇ ಇವನ ಮಹಿಷಾಸುರನ ಮರ್ದನ ಮಾಡಿದ್ಲು, ಸಾಯಿಸಿದ್ಲು. ಆದರೆ ಜಗತ್ತು ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಕತ್ಲು ಇರುತ್ತೆ, ಅಜ್ಞಾನ ಇರುತ್ತೆ. ಆದ್ರೆ ಅದನ್ನ ನಾವು ಕಂಟ್ರೋಲ್ ಮಾಡ್ಬೇಕು ಅಂತಂದ್ರೆ ಶಿವ ಅಷ್ಟಾಂಗ ಯೋಗವನ್ನು ಮಾಡಿ ನಮ್ಮ ಸ್ಮೃತಿಯನ್ನ ಚೆನ್ನಾಗಿಟ್ಕೊಂಡು ಸರಿ ತಪ್ಪಿನ ವಿವೇಚನೆಯನ್ನ ತಿಳ್ಕೊಂಡು ನಾವು ಬದುಕಿದ್ರೆ ನಾವು ಯೋಗಿಗಳಾಗ್ತೀವಿ. ಆವಾಗ ನಮ್ಮಿಂದ ಯಾವ ತಪ್ಪು ಕೂಡ ಆಗೋದಿಲ್ಲ ಅಂತ ಹೇಳ್ತಾ, ಇಷ್ಟು ಉತ್ತಮವಾದಂಥ ಯುವ ಆರೋಗ್ಯ ಯೋಗ ಮಹೋತ್ಸವವನ್ನ ಆಚರಿಸಲು ಮುಂದೆ ಬಂದಂಥ ತಮ್ಮೆಲ್ಲರಿಗೂ ಶುಭವನ್ನ ಕೋರ್ತಾ, ಮಕ್ಕಳಿಗೆ ನಿಮಗೂ ಮುಂದೆ ಭವಿಷ್ಯ ಉಜ್ವಲ ಆಗ್ಲಿ ಅಂತ ಹೇಳ್ತಾ ಆ ಭಗವಂತ ನಿಮ್ಮ.
ಶಿಸ್ತು ಮುಖ್ಯ ಅಂತ ಹೇಳ್ತಾರೆ. ಅದೇ ಥರನೇ ಆರೋಗ್ಯ ಭಾರಿ ಮುಖ್ಯ. ಆರೋಗ್ಯ ಒಂದು ಸರಿ ಇದ್ರೆ ಏನಾದ್ರು ಸಾಧಿಸ್ಬೋದು ಅನ್ನೋದಕ್ಕೆ ನಮ್ಮ ಮೇಡಮೇ ಸಾಕ್ಷಿ, ಅಥವಾ ಡಾಕ್ಟರ್ ತಿಮ್ಮಣ್ಣವ್ರು ಇಲ್ಲಿ ಬಂದಿದ್ದಾರೆ, ಅವರು ಸಹ ಸಾಕ್ಷಿ. ಆರೋಗ್ಯ ಭಾರಿ ಹೆಚ್ಚಾಗಿ ಚೆನ್ನಾಗಿರ್ಬೇಕು ಅಂತ. ಅದಕ್ಕೆ ವಿದ್ಯಾರ್ಥಿಗಳೆಲ್ಲ ಗಮನದಲ್ಲಿ ಇಟ್ಕೋಬೇಕು. ಯೂತ್ ಅಂದ ತಕ್ಷಣನೇ ನಾವೇನ್ ಬೇಕಾದ್ರೂ ಮಾಡ್ಬೋದು, ಏನ್ ಬೇಕಾದ್ರೂ ತಿನ್ಬೋದು ಅನ್ನೋದಲ್ಲ. ನೀವೆಲ್ಲದಕ್ಕೂ ಕಡಿವಾಣ ಹಾಕೋಬೇಕು. ಕಡಿವಾಣ ಹಾಕಿದ್ರೆ ಮಾತ್ರ ಆರೋಗ್ಯ ಇರ್ತದೆ. ಆರೋಗ್ಯವೇ ಭಾಗ್ಯ ಅಂತ ನಾವು ಹೇಳ್ತೀವಿ. ಹೆಲ್ತ್ is wealth ಅಂತ ಹೇಳ್ತೇವೆ. ಹೇಗೆ ಸಾಧ್ಯ ಅದು? ನನ್ನಲ್ಲಿ ಹೆಲ್ತ್ ಚೆನ್ನಾಗಿದ್ರೆ ನಾನು ಆಕ್ಟಿವ್ ಆಗಿರ್ತೀನಿ, ನಾನು ಎನರ್ಜೆಟಿಕ್ ಆಗಿರ್ತೀನಿ, ನಾನು ಕೆಲಸ ಮಾಡ್ತೀನಿ. ಹೆಲ್ತ್ ಸರಿ ಇಲ್ಲದೆ ಹೋದ್ರೆ, ಸೊ ಅದರಿಂದ ಈ ತರದ ಒಂದು ಕಾರ್ಯಕ್ರಮಗಳು ನಿಜವಾಗ್ಲೂ ಉತ್ತಮವಾದ ಕಾರ್ಯಕ್ರಮಗಳು. ಅದನ್ನು ಮುಖ್ಯವಾಗಿ ಗೌರ್ಮೆಂಟ್ ಆಯುರ್ವೇದ ರಿಸರ್ಚ್ ಸೆಂಟರ್, ನಮ್ಮ ಯುವರಾಜ particular food science and nutrition department ಸೇರ್ಬಿಟ್ಟು ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಕಾರ್ಯಕ್ರಮಗಳನ್ನು ಹೆಚ್ಚೆಚ್ಚು ಆಗ್ಬೇಕು, ನಮ್ಮ ಮಕ್ಕಳಲ್ಲಿ ಆರೋಗ್ಯದ ಬಗ್ಗೆ ಹೆಚ್ಚೆಚ್ಚು ಅವೇರ್ನೆಸ್ ಅನ್ನ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಗೌರ್ಮೆಂಟ್ ಆಯುರ್ವೇದ ರಿಸರ್ಚ್ ಸೆಂಟರ್ ಅವ್ರನ್ನ, ಪರ್ಟಿಕ್ಯುಲರ್ ಸಂಡೇ ಅವ್ರನ್ನ ಕೇಳ್ಕೊತೇನೆ. ಒಂದೇ ಒಂದು ಎರಡು ವಿಚಾರ ಜಾಸ್ತಿ ಮಾತಾಡಲ್ಲ, ಯಾಕಂದ್ರೆ ಜಾಸ್ತಿ ಎಲ್ಲರೂ ಮಾತಾಡಿರ್ತಾರೆ. ನಾವೆಲ್ಲ ಏನೇ ಮಾಡಿದ್ರು ಮನೆಗೆ ಹೋಗ್ತೀವಲ್ವಾ, ಎಲ್ಲಿ ಹೋಗ್ಲಿ ಎಲ್ಲೇ ಬರಲಿ ಕೊನೆಗೆ ನಾನು ಮನೆಗೆ ಬರ್ತೀವಿ. ಯಾಕೆ ಮನೆಗೆ ಹೋಗ್ತೀವಿ ಅಂತ ಹೇಳ್ತಾರೆ? Kannada ದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಮನಸ್ಸಿಗೆ ಎಲ್ಲಿ ನೆಮ್ಮದಿ ಸಿಗುತ್ತೆ ಅದೇ ಮನೆ ಅಂತ. ನೀವು ಯಾವ ಊರಿಗಾದ್ರೂ ಹೋಗಿ, ಮನೆ ಮನಸ್ಸಿಗೆ ನೆಮ್ಮದಿ.
Yogi, ಯೋಗ್ಯವಂತ, ಅವನು ಬಹಳ ಯೋಗ್ಯ, ಯುಗ ಪುರುಷ, ಇವೆಲ್ಲವೂ ಯೋಗ ಇವುಗಳಿಂದ ಬರ್ತಕ್ಕಂಥವೆಲ್ಲ ಪಾಸಿಟಿವ್ ಎನರ್ಜಿ ಇರ್ತಕ್ಕಂಥ ವರ್ಡ್ಗಳು, ಪದಗಳು. ಅದನ್ನು ಅಭ್ಯಾಸ ಮಾಡಿದವರು ಕೂಡ ಪಾಸಿಟಿವ್ ಎನರ್ಜಿ ಡೆವಲಪ್ ಮಾಡ್ಕೋಬೇಕು. ನಾವು ಆರೋಗ್ಯವಂತರಾಗಿರ್ಬೇಕಾದ್ರೆ ಏನು ಮಾಡಬೇಕು? ಆರೋಗ್ಯ ಅಭ್ಯಾಸಗಳನ್ನು ಮಾಡ್ಕೋಬೇಕು. ಆರೋಗ್ಯ ಅಭ್ಯಾಸಗಳ ಜೊತೆಗೆ ನಮ್ಮ ಆಹಾರ ಪದ್ಧತಿಗಳು ಕೂಡ ಸರಿಯಾಗಿರ್ಬೇಕು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.